ನೆನೆಸುತ್ತಾ, ನಾವು ನಂಬಿದ ದೈವ ದೇವರನ್ನು ಮನಸಾರೆ ನೆನೆಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ಹೆಮ್ಮೆಯ ನಾಯಕಿ, ರಾಜ್ಯ ಕಂಡ ಮಹಿಳಾ ಮಂತ್ರಿಯೂ ಆಗಿರುವ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವ ಮೇಡಮ್ ಆಗಿರುವ ಮೇಡಮ್ Lakshmi Hebbalkar ಅವರೇ, ಅದೇ ರೀತಿ ನಾರಾಯಣ ಗುರು ನಿಗಮದ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು, ಆತ್ಮೀಯರಾಗಿರುವ ಮಂಜುನಾಥ್ ಪೂಜಾರಿ ಅವರೇ, ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಉಡುಪಿಯ ನಮ್ಮೆಲ್ಲರ ಮುಖಂಡರಾಗಿರುವ ಪ್ರಸಾದ್ ರಾಜ್ ಕಾಂಚನ್ ಅವರೇ, ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ, ಹಾಗೆ ಇಲ್ಲಿ ನೆರೆದಿರುವ ಎಲ್ಲ ಪ್ರೀತಿಯ ಕಾಂಗ್ರೆಸ್ ಪಕ್ಷದ ಬಂಧುಗಳೇ, ಹಾಗೆ ನೆರೆದಿರುವ ಎಲ್ಲ ಕ್ರೀಡಾಭಿಮಾನಿಗಳೇ, ಇವತ್ತು ನನ್ನ ಜೀವನದ ಅತ್ಯಂತ ಸಂತೋಷದ ಕ್ಷಣ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ಯಾಕಂದ್ರೆ ಕ್ರೀಡೆಯ ಮೂಲಕ ಯಾರ ಮನಸ್ಸನ್ನು ಜಗತ್ತನ್ನೇ ಗೆಲ್ಬೋದು ಅಂತ ನಾವೆಲ್ಲ ಮಾತಲ್ಲಿ ಅಥವಾ ಭಾಷಣದಲ್ಲಿ ಕೇಳಿ ನೋಡಿದ್ದೇವೆ. ಇವತ್ತು ನಿಜ ರೂಪದಲ್ಲಿ ನಮ್ಮ karkala ಅಂದ್ರೆ ಅಷ್ಟು ಪವಿತ್ರವಾದ ಕ್ಷೇತ್ರ. ನಾನು ಎಲ್ಲಿ ಹೋದ್ರೂ ಸಂತೋಷ ಮತ್ತು ಹೆಮ್ಮೆಯಿಂದ ನೂರಾರು ಬಾರಿ ಹೇಳಿದ್ದೇನೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಅಂದ್ರೆ ಇದೊಂದು ಭೂಲೋಕದ ಸ್ವರ್ಗ. ಮನುಷ್ಯನಿಗೆ ಬದುಕಲಿಕ್ಕೆ ಇದರಿಗಿಂತ ಒಳ್ಳೆ ಜಾಗ ಭೂಮಿ ಮೇಲೆ ಎಲ್ಲಿ ಇಲ್ಲ. ನೀವು ಯಾವುದೇ ಕಂಟ್ರಿಗೆ ಹೋಗಿ, ಒಂದು ನೀವು ಯುರೋಪಿಗೆಲ್ಲ ಹೋದ್ರೆ ಮೈನಸ್ ಐದು ಮೈನಸ್ ಹತ್ತು ಅಲ್ಲಿ ಸಹ ಫ್ರಿಡ್ಜ್ ಅಲ್ಲಿ ಇದ್ದಾಗಿರ್ಬೇಕು. ಅದೇ ರೀತಿ ನೀವು ದುಬೈಗೆ ಮೇಲೆ ಹೋದ್ರೆ ಪ್ಲಸ್ ನಲ್ವತ್ತು, ಅಲ್ಲಿ ಸಹ ಬದುಕಬೇಕಾದ್ರೆ ಆರ್ಟಿಫಿಷಿಯಲ್ ಆಗಿ ಬದುಕಬೇಕು. ಹಾಗಾದ್ರೆ ಆರ್ಟಿಫಿಷಿಯಲ್ ಆಗಿ ಬದುಕಬೇಕು. ಅದೇ ನಮ್ಮಲ್ಲಿ ಹಾಗಲ್ಲ, ಯಾವಾಗ ಎಷ್ಟು ಮಳೆ ಬೇಕು, ಎಷ್ಟು ಗಾಳಿ ಬೇಕು, ಎಷ್ಟು ಚಳಿ ಬೇಕಂತ ದೇವ ನಿರ್ಮಿತವಾದ ಜಾಗ. ಈ ಜಾಗದಲ್ಲಿ ನಾವು ಹುಟ್ಟಿದೇವಂದ್ರೆ ಅದು ದೊಡ್ಡ ವಿಚಾರ. ಹಾಗಾಗಿ ಇಲ್ಲಿ ಹುಟ್ಟುವುದಕ್ಕಿಂತಲೂ ಅದನ್ನು ಸಾರ್ಥಕತೆ ಮಾಡಬೇಕಾದ್ರೆ ಏನೆಲ್ಲ ಮಾಡ್ಬೇಕಂತೇಳಿ ಆ ನಿಟ್ಟಿನಲ್ಲಿ ಇವತ್ತು ಭುವನೇಂದ್ರ ಕಾಲೇಜಿನ ಈ ಒಂದು ಸ್ವರಾಜ್ ಮೈದಾನ, ಇದು karkala ದ ಎಷ್ಟೋ ಪ್ರತಿಭೆಗಳಿಗೆ ನಮ್ಮ ರೋಹಿತ್ ಕುಮಾರ್ ಕಟೀಲ್ ಅಂತವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಯನ್ನು ಕಟ್ಕೊಂಡ್ರೆ ಇದೇ ಗ್ರೌಂಡ್ ಅಲ್ಲಿ ಆಡಿದವರು ಅಂತ ಹೇಳಿಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗ್ತದೆ. ಹಾಗೆ ಹತ್ತು ಹಲವಾರು ಕ್ರೀಡಾಪಟುಗಳು ಈ ಒಂದು ಭುವನೇಂದ್ರ ಕಾಲೇಜಿನ ಈ ಒಂದು ಸ್ವರಾಜ್ ಮೈದಾನದ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಂಡವರು. ಅಲ್ಲಿ ನಾವು ಇದೇ ರೀತಿ ಪಕ್ಷ ಸಂಘಟನೆಯನ್ನು ಮಾಡ್ತಾ ಹೋಗುವಾಗ ಏನು ಮಾಡ್ಬೋದು ಅಂತ ಎಲ್ಲ ಹಿರಿಯರನ್ನು ಹಾಗೆ ಯುವಕರನ್ನು ಎಲ್ಲ ಒಟ್ಟುಗೂಡಿ ನಾವು ಮಾತನಾಡುವಾಗ ನಮಗೆ ಹೊಳೆದಂತ ಒಂದು ಭಾಗ ಅಂದ್ರೆ karkala ದ ಕಟ್ಟೆಕಡೆಯ ವ್ಯಕ್ತಿಯನ್ನು ಮುಟ್ಟಬೇಕು. ಹೇಗೆ ಮುಟ್ಟಬೇಕು? ಕ್ರೀಡೆಯ ಮೂಲಕ ಮುಟ್ಟಬೇಕು. ಅವರನ್ನು ಕರ್ಕೊಂಡ್ಬಂದು ಇಲ್ಲಿ ಕ್ರೀಡೆಯ ಮೂಲಕ ನಾವೆಲ್ಲರೂ ಎರಡು ದಿವಸ ನಮ್ಮೆಲ್ಲರ ಕಷ್ಟವನ್ನು ಮರೆತು ಎಲ್ಲರೂ ನಾವು ಒಗ್ಗಟ್ಟಾಗಿ ಇಲ್ಲಿ ಇರ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಕ್ರೀಡಾಕೂಟವನ್ನು ಆಯೋಜಿಸ್ತೇವೆ. ಇವತ್ತು ಬಹಳ ಸಂತೋಷ, ನಮ್ಮೆಲ್ಲರ ನಾಯಕಿಯಾಗಿರುವ Lakshmi Hebbalkar ಮೇಡಮ್ ಅವರ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಅವರಿಗೆ ರಾಜ್ಯಾದ್ಯಂತ ತಿರುಗುವುದು, ಎಲ್ಲ ಮೂವತ್ತ ನಾಲ್ಕು ಜಿಲ್ಲೆಯಲ್ಲಿಯೂ ಅವರ ಕಾರ್ಯವ್ಯಾಪ್ತಿಗಳಿವೆ. ಯಾಕಂದ್ರೆ ಇವತ್ತು ಗೃಹಲಕ್ಷ್ಮಿಯನ್ನು ಇಡೀ ರಾಜ್ಯದ ಪ್ರತಿ ಮನೆ ಮನೆಗೆ ನಾವು ಏನೊಂದು ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿದ್ದೇವ, ಆ ಐದು ಯೋಜನೆಯಲ್ಲಿ ಅದರ ಹೆಚ್ಚಿನ ಸಿಂಹಪಾಲು ಯೋಜನೆಯನ್ನು ಜನರಿಗೆ ಮುಟ್ಟಿಸುವ ಒಂದು ಅವರಿಗೆ ಗುರುತರವಾದ ಜವಾಬ್ದಾರಿ ಅವರ ಮೇಲೆ ಇದೆ. ಹಾಗಾಗಿ ಅಂತವರು ನಮ್ಮ ಜಿಲ್ಲೆ ಉಸ್ತುವಾರಿ ಆಗಿದ್ದಾರೆ ಅಂತ ಹೇಳಿಗೂ ನಮಗೆ ಸಂತೋಷ ಇದೆ. ಇವತ್ತು ಅವರೆಲ್ಲ ಕೆಲಸದವನ್ನು ಬದಿಗಿಟ್ಟುಕೊಂಡು ಈ ಕ್ರೀಡಾಕೂಟಕ್ಕೋಸ್ಕರವಾಗಿ ಅವರು ಇವತ್ತು ಬೆಂಗಳೂರಿಂದ ಇಲ್ಲಿ ಬಂದು ನಮ್ಮ ಜೊತೆಗೆ ಇದ್ದಾರೆ ಮೇಡಮ್. ಖಂಡಿತ ನಾನು ನಾವು ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ, ನಮ್ಮೆಲ್ಲರ ನಾಯಕರ ಪರವಾಗಿ ನಿಮಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಯನ್ನು, ಧನ್ಯವಾದವನ್ನು ಸಲ್ಲಿಸ್ತೇನೆ.
ಈ ನಿಟ್ಟಿನಲ್ಲಿ ಬಂಧುಗಳೇ, ಇವತ್ತೆಲ್ಲ ತುಂಬಾ ಸಂತೋಷ. ಇವತ್ತು ನಮ್ಮ karkala ಸುತ್ತಮುತ್ತ ಸುಮಾರು ಹತ್ತು ಇಪ್ಪತ್ತು ಕಾರ್ಯಕ್ರಮಗಳಿವೆ, ಬೇರೆ ಬೇರೆ ಕಾರ್ಯಕ್ರಮಗಳು ಹೆಬ್ರಿ ಭಾಗದಲ್ಲಿ, ಕಬ್ಬಿನಾಲೆಯಲ್ಲಿ, ಹಾಗೆ ಎಲ್ಲ. ಅದು ಸಹ ನಮ್ಮ ಹತ್ತೂರಿನ ಇವತ್ತು ಹತ್ತೂರಿನ ಇಲ್ಲಿ ಮೇಡಮ್ ಎರಡನೇ ಬೆಸಲಿಕ ಅಂತ ಹೇಳ್ತೇವೆ, ಅಂತ ಪವಿತ್ರವಾದ ಕ್ಷೇತ್ರ ನಮ್ಮ ಹತ್ತೂರು ಕ್ಷೇತ್ರ. ಅಲ್ಲಿ ಇವತ್ತು ನಮ್ಮ ಏನಂತ ಹತ್ತೂರು ಶಾಂತಮಾರಿ ಅಂತ ಹೇಳ್ತೇವೆ. ಸುಮಾರು ಒಂದು ವಾರದ ಕಾರ್ಯಕ್ರಮ, ಇನ್ನು ಒಂದು ವಾರ ಶಾಂತಮಾರಿ ಕಾರ್ಯಕ್ರಮ ಇದೆ. ಸುಮಾರು ಲಕ್ಷಗಟ್ಟಲೆ ಜಾತ್ರೆ, ಲಕ್ಷಗಟ್ಟಲೆ ಜನ ಬಂದು ಹೋಗುವ ಒಂದು ಪವಿತ್ರ ಕ್ಷೇತ್ರ ಅದು. ಅದೆಲ್ಲ ಇದರ ನಡುವೆಯೂ ಇವತ್ತೆಲ್ಲ ಜನರು ಈ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ. ನಮಗೆ ಬಹಳ ಸಂತೋಷ. ಮೇಡಮ್, ನಮ್ಮ ಒಂದು ಕೋರಿಕೆ ಇದೆ ನಿಮ್ಮ ಹತ್ರ, ಯಾಕಂದ್ರೆ ಆಯುಷ್ ಆಸ್ಪತ್ರೆ ಅಂತ, ಇದು ಕ್ರೀಡಾಪಟುಗಳಿಗಿರುವಂತಹ ಆಸ್ಪತ್ರೆ, ಆಯುಷ್ ಆಸ್ಪತ್ರೆ ಅಂತ. ಇದು ಮಂಗಳೂರಿನಲ್ಲಿದೆ, ವೆನ್ಲಾಕಲ್ಲಿ ಇದರ ಒಂದು ಓಪನಿಂಗ್ ಆಗಿದೆ. ಕರ್ನಾಟಕದಲ್ಲಿ ನಮ್ಮ ಉಡುಪಿಯಲ್ಲಿ ಇದರ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಅತ್ಯಂತ ಕ್ರೀಡಾ ಪ್ರತಿಭೆಗಳಿವೆ. ಇಂದು ನೀವು ಕೇಳಿರ್ಬೋದು, ಮಮತಾ ಪೂಜಾರಿ ಅಂತ ಅವರು ನಮ್ಮ karkalaದವರು ಅಂತ ಹೇಳಿ ಸಂತೋಷ. ಭಾರತ ತಂಡದ ಕ್ಯಾಪ್ಟನ್ ಆಗಿ ಭಾರತ ದೇಶವನ್ನು ಪ್ರತಿನಿಧಿಸಿ ಮಮತಾ ಪೂಜಾರಿ ಇರ್ಬೋದು. ಇವತ್ತು ಅದೇ ಸಾಲಿನಲ್ಲಿ ಹೋಗ್ತಿರುವ ನಮ್ಮ ಶಗುನ್ ವರ್ಮಾ ಅವರಿದ್ದಾರೆ. ಅವರು ಸಹ ಭಾರತ ತಂಡದ ಕ್ಯಾಪ್ಟನ್ ಒಬ್ರು karkalaದವರು ಅಂತ ಹೇಳಲಿಕ್ಕೆ ಎದುರಿಗಿಂತ ದೊಡ್ಡ ಸ್ವರ ಯಾವುದು ಬೇಡ, ಎದುರಿಗಿಂತ ದೊಡ್ಡ ಹೆಮ್ಮೆ ಬೇಡ. ಅವರು ಸಹ ಇಲ್ಲೇ ನಮ್ಮ karkalaದಲ್ಲಿ ಆಡಿ ಇವತ್ತು ಭಾರತ ತಂಡವನ್ನು ಪ್ರತಿನಿಧಿಸಿದವರು. ಅದೇ ರೀತಿ ಅಕ್ಷತಾ ಪೂಜಾರಿ ಇದ್ದಾರೆ ಬೋಳದವರು. ಅದೇ ರೀತಿ ನಮ್ಮ ಸಾಣೂರಿನ ಆಯುಷ್ ಶೆಟ್ಟಿ ಇದ್ದಾರೆ. ಅವರು ಇವತ್ತು ಶಟ್ಲ್ ಬ್ಯಾಡ್ಮಿಂಟನ್ ಅಲ್ಲಿ ವಿಶ್ವದ ರ್ಯಾಂಕಿಂಗ್ ಅಲ್ಲಿ ಇದ್ದಾರೆ. ವಿಶ್ವದ ರ್ಯಾಂಕಿಂಗ್ ಅಲ್ಲಿ ಮೊನ್ನೆ ಯು ಎಸ್ ಎ ಅಲ್ಲಿ ಬೇರೆ ಬೇರೆ ನಾ ಪ್ರಪಂಚದ ನಾನಾ ಭಾಗದಲ್ಲಿ ಆಡ್ತಿರೋ ಆಯುಷ್ ಶೆಟ್ಟಿ ಇದ್ದಾರೆ. ಅದೇ ರೀತಿ ಮೊನ್ನೆ ತಾನೇ ನಮ್ಮ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ನಮ್ಮ ಇನ್ನೊಬ್ಬಳು ಹೆಮ್ಮೆಯ ಪುತ್ರಿ ಕಬಡ್ಡಿಯಲ್ಲಿ ನಮ್ಮ ಸುಕೇಶ್ ಹೆಗಡೆ, ಪ್ರೊ ಕಬಡ್ಡಿ ಸುಕೇಶ್ ಹೆಗಡೆ ಇರ್ಬೋದು, ಧನಲಕ್ಷ್ಮಿ ಪೂಜಾರಿ ಇರ್ಬೋದು, ಅಭಿನಯ್ ಶೆಟ್ಟಿ ಇರ್ಬೋದು, ಪ್ರಶಾಂತ್ ರೈ ಇರ್ಬೋದು, ಇವರೆಲ್ಲ ಈ ಭಾಗದವರು ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಮೇಡಮ್, ನಮ್ಮ ಕೋರಿಕೆಯಂತೆ ತಾವೊಂದು ಆಯುಷ್ ಆಸ್ಪತ್ರೆಯನ್ನು ನಮ್ಮ ಉಡುಪಿಯಲ್ಲಿ ಮುಂದಿನ ದಿನದಲ್ಲಿ ಮಾಡಿಕೊಡ್ಬೇಕಂತ ನಮ್ಮ ಒಂದು ಬೇಡಿಕೆ. ಇನ್ನೊಂದು ಬೇಡಿಕೆ, ನಮ್ಮ karkala ವಿಧಾನಸಭಾ ಕ್ಷೇತ್ರದಲ್ಲಿ ಹೆಬ್ರಿ ತಾಲೂಕು ಸಹ karkalaಕ್ಕೆ ಬರ್ತದೆ. ಅಲ್ಲಿ ಒಂದು ನಮ್ಮ ತಾಲೂಕು ಕ್ರೀಡಾಂಗಣ ಆಗ್ಬೇಕಂತ ನಮ್ಮ ದೊಡ್ಡ ಆಸೆ ಇದೆ. ಅಲ್ಲಿ ಗ್ರಾಮೀಣ ಭಾಗದ ಹೆಚ್ಚಿನ ದುಡಿಯುವ ಕೈಗಳಿರುವ ಜಾಗ, ಎಲ್ಲ ಕಾರ್ಮಿಕರಿರುವ ಜಾಗ, ಈ ಭಾಗದಲ್ಲಿ ಒಂದು ನಮ್ಗೆ ಸುಸಜ್ಜಿತವಾದ ತಾಲೂಕು ಕ್ರೀಡಾಂಗಣದ ಬೇಡಿಕೆ ಇದೆ. ಇದನ್ನು ತಾವು ಮಾಡಿಕೊಡ್ತಾರೆ ಎನ್ನುವ ಭರವಸೆ ನಮ್ಗಿದೆ. ಅದನ್ನು ಮುಂದಿನ ದಿನದಲ್ಲಿ ತಾವೆಲ್ಲ ಮಾಡಿಕೊಡ್ಬೇಕಂತ ಹೇಳುತ್ತಾ ಹೆಚ್ಚು ಮಾತಾಡೋದಾಡುವುದಿಲ್ಲ, ಯಾಕಂದ್ರೆ ಈಗಾಗಲೇ ಲೇಟ್ ಆಗಿದೆ. ಇನ್ನು ನಮ್ಮ ಎಲ್ಲ ಕ್ರೀಡಾ ಚಟುವಟಿಕೆಗಳು ನಡೆಯಲಿವೆ. ಇವತ್ತು ಮನಸ್ಸಿಗೆ ಅತ್ಯಂತ ನೆಮ್ಮದಿ ನೀಡಿದ ದಿನ ಅಂದ್ರೆ ಇವತ್ತು. ಯಾಕಂದ್ರೆ ಕ್ರೀಡೆಯಲ್ಲಿ ಜನರು ಒಟ್ಟಾಗಿದಾಗ ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಯಾವುದು ಬರುವುದಿಲ್ಲ. ನಾವೆಲ್ಲರೂ ಒಂದು, ನಾವೆಲ್ಲರ ಕ್ರೀಡಾಪಟುಗಳೆಂಬ ಮನಸ್ಸು ಮಾತ್ರ ಬರ್ತದೆ. ಮುಂದಿನ ಜನರಿಗೆ ನಮ್ಮಲ್ಲಿ ನಿಮಗೆ ಗೊತ್ತಿದೆ ಮೇಡಮ್, ಈಗ ದೊಡ್ಡ ಪಿಡುಗು ಅಂದ್ರೆ ಸಮಾಜದಲ್ಲಿ ಯುವಕರನ್ನು ದುಶ್ಚಟದಿಂದ ದೂರ ಇಡುವುದು. ಇದು ನಿಮಗೆ ಗೊತ್ತಿರ್ಬೋದು. ಇವತ್ತು ನಮ್ಮ ಮಣಿಪಾಲ ಉಡುಪಿಯಲ್ಲಿ ಡ್ರಗ್ಸ್ ಹಾವಳಿ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಿದೆ. ಅದನ್ನು ಕಡಿವಾಣ ಮಾಡಬೇಕು. ನಮ್ಮ ಹಳ್ಳಿಗೆ ಆ ಒಂದು ಪ್ರಭಾವ ಬರಬಾರ್ದು. ಅದರಿಂದ ಮಕ್ಕಳು ಗ್ರೌಂಡಿನಲ್ಲಿ ಇದ್ಕೊಂಡು ಆ ಒಂದು ದುಶ್ಚಟದಿಂದ ದೂರ ಹೋಗ್ಬೇಕಂತ ಉದ್ದೇಶ ಇಟ್ಕೊಂಡು ಸಹ ಈ ಒಂದು ಕ್ರೀಡಾಕೂಟ ಕೂಟದ ಮೂಲಕ ಇಡೀ ಜಿಲ್ಲೆಗೆ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಖಂಡಿತ ಇದರ ಹಿಂದೆ ದುಡಿದ ಕೈಗಳು ಹತ್ತು ಹಲವಾರು. ನಮ್ಮ ಬ್ಲಾಕಿನ ಅಧ್ಯಕ್ಷರಾದ ಪ್ರಮುಖರಾಗಿ ಸುಬೋಧ್ ರಾವ್, ಅದೇ ರೀತಿ ಹೆಬ್ರಿ ಭಾಗದ ನಮ್ಮ ಗೋಪಿನಾಥ್ ಭಟ್ರು, ಹಾಗೆ ಯುವ ಕಾಂಗ್ರೆಸ್ನ ನಮ್ಮ ಸೂರಜ್ ಶೆಟ್ಟಿ ಅವರ ನೇತೃತ್ವ, ಅದೇ ರೀತಿ ಎನ್ ಎಸ್ ಯುನ ಮಕ್ಕಳು ಎಲ್ಲರೂ, ಮಹಿಳಾ ಕಾಂಗ್ರೆಸ್ನ ಭಾನು ಬಾನಕನವರ ಅವರ ಇಡೀ ತಂಡ, ಅದೇ ರೀತಿ ನಮ್ಮ ನಾಯಕರು ಮಂಜುನಾಥ್ ಪೂಜಾರಿ ಇರ್ಬೋದು, ಅಥವಾ ಎಲ್ಲ ಬಿಪಿನ್ ಮಾಸ್ಟರ್ ಇರ್ಬೋದು, ಸುಧಾಕರ್ ಶೆಟ್ಟಿ ಇರ್ಬೋದು, ಶೇಖರಣ್ಣ ಇರ್ಬೋದು, ಅಥವಾ ಎಲ್ಲ ನಮ್ಮ ನಾಯಕರು ವೇದಿಕೆಯಲ್ಲಿದ್ದಾರೆ. ಇವರೆಲ್ಲರ ಮಾರ್ಗದರ್ಶನದ ಮೂಲಕ ಇದನ್ನು ಆಯೋಜಿಸ್ತೇವೆ. ಇದರ ಯಾರು ತಪ್ಪು ಹುಡುಕ್ಲಿಕ್ಕೆ ಹೋಗದೆ ತಪ್ಪು ಹುಡುಕ್ಲಿಕ್ಕೆ ಹೋಗದೆ ಏನಾದರೂ ತಪ್ಪಾಗಿದ್ದರೆ ಅದನ್ನು ಕ್ಷಮಿಸಿ ನಾವೆಲ್ಲರೂ ಈ ಕ್ರೀಡಾಕೂಟವನ್ನು ಕ್ರೀಡಾ ಮನೋಭಾವನೆ ಬಿಟ್ಟು ಬೇರೆ ಯಾವುದೇ ಉದ್ದೇಶ ಇಟ್ಕೊಂಡು ಮಾಡಲಿಲ್ಲ. ಮುಂದಿನ ದಿನ ಅದಕ್ಕೋಸ್ಕರ ಏನಾದರೂ ಹೆಚ್ಚು ಕಡಿಮೆ ಆದರೆ ಕ್ಷಮಿಸಿಕೊಂಡು ಈ ಕ್ರೀಡಾಕೂಟ ಎರಡು ದಿನ ಸಕ್ಸಸ್ ಆಗಬೇಕು. ಇವತ್ತು ಭಾರತದವರೆಲ್ಲ ನಾಳೆ ಬಂದು ಈ ಕ್ರೀಡಾಕೂಟದಲ್ಲಿ ಕೆಳಗಿನ ಗ್ರೌಂಡ್ ಮತ್ತೆ ಮೇಲೆ ಗ್ರೌಂಡ್ ಎರಡು ಕಡೆ ಇದೆ, ಅದನ್ನು ಸಂಪೂರ್ಣ ಉಪಯೋಗಿಸಿಕೊಂಡು ಅದೇ ರೀತಿ ನಿಮಗಾಗಿ ಒಳ್ಳೆ ಆಹಾರ ಪದಾರ್ಥವನ್ನು ತಯಾರು ಮಾಡಿದ್ದೇವೆ, ಅದನ್ನು ಸವಿಬೇಕು. ಅದೇ ರೀತಿ ನಮ್ಮ ಊರಿನ ಬಚ್ಚಂಗಾಯಿ, ಅನನಾಸು, ಪಪ್ಪಾಯಿ ಹಾಗೆ ಗುಜ್ಜೆ ಈ ಇಷ್ಟನ್ನು ಫ್ರೀಯಾಗಿ ಸ್ಟಾಲ್ ಓಪನ್ ಮಾಡಿ ಇಟ್ಟಿದ್ದೇವೆ. ಇದನ್ನೆಲ್ಲ ತಿಂದು ತಾವು ಖುಷಿ ಖುಷಿಯಾಗಿ ಮನೆಗೆ ಹೋಗ್ಬೇಕಂತ ಹೇಳುತ್ತಾ ಮುಂದಿನ ದಿನದಲ್ಲಿ ಹಾಗೆ ದೋಸೆಯನ್ನು ಇಟ್ಟು ಎಲ್ಲ ಇಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ತಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಎಲ್ಲರೂ ಒಟ್ಟು ಸೇರಿಕೊಂಡು ಪುನರಪಿ karkala ದಲ್ಲಿ ಏನೊಂದು ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿ ಅವರು, ಗೋಪಾಲ್ ಭಂಡಾರಿ ಅವರು ಕನಸು ಕಟ್ಟಿ ಜನರ ಈ ಒಂದು ಭದ್ರವಾದ ಜೀವನಕ್ಕೆ ಆಗುವ ತಳಪಾಯನ್ನು ಹಾಕಿದ್ರು. ವೀರಪ್ಪ ಮೊಯ್ಲಿ ಅವರು ನಾನು ನೆನೆಸ್ಕೊಳ್ಳಬೇಕು. karkala ದಲ್ಲಿ ಆರು ಬಾರಿ ಈ ಭಾಗದ ಶಾಸಕರಾಗಿ ಈ ರಾಜ್ಯಕ್ಕೆಲ್ಲ ಈ ದೇಶಕ್ಕೆ ಮಾದರಿಯಾಗುವಂತಹ ಸಿಇಟಿ ಸಿಸ್ಟಮ್ ಅನ್ನು ತಂದು ಇವತ್ತಿಗೂ ಜನರ ಮನಸ್ಸಿನಲ್ಲಿರುವವರು ಯಾರು ಕೇಳಿದ್ರೆ ವೀರಪ್ಪ ಮೊಯ್ಲಿ ಅಂತ ಘಂಟಾಘೋಷವಾಗಿ ಹೇಳ್ತೇವೆ. ಅದೇ ರೀತಿ ದೇವರಾಜ ಅರಸುವರ ಉಳುವವನೇ ಒಡೆಯ ಎನ್ನುವ ಕಾನೂನು ಬಂದಾಗ karkala ದಲ್ಲಿ ಪ್ರಾಮಾಣಿಕವಾಗಿ ಒಂದು ನಯಾ ಪೈಸೆ ದುಡ್ಡು ತಗೊಳ್ಳದೆ ಎಲ್ಲ ಬಡವರಿಗೆ ಜಾಗ ಸಿಕ್ಕಿದ್ರೆ ಅದು ಹತ್ತು ಎಕರೆ ಸಿಕ್ಕಿರ್ಬೋದು, ಹತ್ತು ಸೆಂಟ್ ಸಿಕ್ಕಿರ್ಬೋದು, ಎಷ್ಟೇ ಸಿಕ್ಕಿರ್ಬೋದು, ಅದೆಲ್ಲ ಪ್ರಾಮಾಣಿಕವಾಗಿ ಸಿಕ್ಕಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಗೋಪಾಲ್ ಭಂಡಾರಿ ಅವರು ಮತ್ತೆ ವೀರಪ್ಪ ಮೊಯ್ಲಿ ಅವರು ಅಂತ ನಾವು ಹೆಮ್ಮೆಯಿಂದ ಖಂಡಿತ ಹೇಳ್ತಿದ್ದೇವೆ. ಬಂದರೆ ಆ ಒಂದು ದೂರದೃಷ್ಟಿಯನ್ನು ಅಥವಾ ಅವರು ಹಾಕಿಕೊಟ್ಟ ಒಂದು ಮಾರ್ಗದರ್ಶನವನ್ನು, ಅವರ ಪಾರದರ್ಶಕವಾದ ಆಡಳಿತವನ್ನು ಮುಂದಿನ ದಿನದಲ್ಲಿ ಜನರಿಗೆ ಕೊಡಬೇಕನ್ನ ಏಕಮಾತ್ರ ಉದ್ದೇಶದಿಂದ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ತೊಡಗಿಸಿಕೊಂಡಿದ್ದೇವೆ. ಬಿಟ್ಟರೆ ಬೇರೆ ಯಾರ ಹತ್ರ ವೈಷಮ್ಯ ಮಾಡಬೇಕು, ಗಲಾಟೆ ಮಾಡಬೇಕು ನಮ್ಮ ಉದ್ದೇಶ ಅಲ್ಲ. ಪ್ರೀತಿ ಶಾಂತಿಗೆ ಇನ್ನೊಂದು ಕೇಂದ್ರ ಯಾವುದು ಕೇಳಿದ್ರೆ karkala. ಯಾಕಂದ್ರೆ ವಿಶ್ವದ ಎರಡನೇ ದೊಡ್ಡ ಗೊಮ್ಮಟೇಶ್ವರ ಇರುವ ಜಾಗ ಯಾವುದು ಕೇಳಿದ್ರೆ karkala. ಪವಿತ್ರ ಪವಿತ್ರವಾದ ವರಂಗದ ಜೈನ ಬಸದಿಯ ಇವತ್ತು ಅಲ್ಲಿ ಬೋಟಿನಲ್ಲಿ ಹೋಗಬೇಕು ಅಂತ ಪವಿತ್ರ ಪವಿತ್ರವಾದ ದೇವಿ ಪದ್ಮಾವತಿ ಅಮ್ಮನ ದೇವಸ್ಥಾನ ಇರುವ ಕ್ಷೇತ್ರ ಯಾವುದು ಕೇಳಿದ್ರೆ ನಮ್ಮ karkala. ಅದೇ ರೀತಿ ನಮ್ಮಲ್ಲಿರುವ ವಿದ್ಯಾಸಂಸ್ಥೆಗಳು ಮೇಡಮ್, ಸುಮಾರು karkala ಕ್ಕೆ ಪ್ರತಿ ವರ್ಷ ಹದಿನೈದು ಸಾವಿರಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳು ಕಲೀಲಿಕ್ಕೋಸ್ಕರ ಹೊರ ಜಿಲ್ಲೆಯಿಂದ ಬರ್ತಿದ್ದಾರೆ. ನಮ್ಮಲ್ಲಿ ಐದು ಇನ್ಸ್ಟಿಟ್ಯೂಟ್ಗಳಿವೆ. ಒಂದು ಕ್ರಿಯೇಟಿವ್ ಇದೆ, ಇನ್ನೊಂದು ಜಾನಸುಧ ಇದೆ, ಇನ್ನೊಂದು ಎಸ್ ಆರ್ ಇದೆ, ಇನ್ನೊಂದು ಅಮೃತ ಭಾರತಿ ಇದೆ. ಈ ಸಲ ರಾಜರಾಜೇಶ್ವರನಾಗಿದೆ. ಅದೇ ರೀತಿ ನಮ್ಮೆಲ್ಲರ ಅದರ ಮೂಲ ಬಿಂದು ಯಾವುದು ಕೇಳಿದ್ರೆ ನಿಟ್ಟೆ ವಿದ್ಯಾಸಂಸ್ಥೆ ಅಂತ ಹೇಳಿ ಸಂತೋಷ ಪಡ್ತೇವೆ. ಮೊನ್ನೆ ತಾನೇ ಅದರ ಪ್ರಮುಖರಾದ ನಿಟ್ಟೆ ವಿನಯ ಹೆಗಡೆ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ, ಆದರೂ ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಅವರು ಕೊಟ್ಟ ಕೊಡುಗೆಯನ್ನು ನಾವು ಯಾವತ್ತೂ ಮರೆಯುವಂತಿಲ್ಲ. ಅಂತ ಒಂದು ಪವಿನ ಪವಿತ್ರವಾದ ಕ್ಷೇತ್ರ, ಹದಿನೈದು ಸಾವಿರಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳು ಹೊರ ಜಿಲ್ಲೆಯಿಂದ ಬಂದು ಕಲಿಯುವ ಏಕೈಕ ತಾಲೂಕಿದ್ರೆ ಅದು karkala ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೇವೆ ಬಂಧುಗಳೇ. ಖಂಡಿತ ಖಂಡಿತ ಇವರೆಲ್ಲರ ನೆನಪಿಸಿಕೊಳ್ಳುವಂತಹ ನಮ್ಮ ಕೆಳಗಿನ ಐದು ಗ್ರೌಂಡಿಗೆ ಐದು ಜನರು ನಮ್ಮೆಲ್ಲರ ಹೆಮ್ಮೆಯ ನಾಯಕ ಆಸ್ಕರ್ ಫೆರ್ನಾಂಡಿಸ್ ಅವರ ಹೆಸರನ್ನು ಇಟ್ಟಿದ್ದೇವೆ. ಅದೇ ರೀತಿ ಅಬ್ದುಲ್ ಕಲಾಂ ಅವರ ಹೆಸರನ್ನು ಇಟ್ಟಿದ್ದೇವೆ. ಅದೆಲ್ಲರ ನಮ್ಮ ಅದಲ್ಲದೆ ನಮ್ಮ ಎಸ್ ಬಂಗಾರಪ್ಪ ಅವರ ಹೆಸರನ್ನು ಇಟ್ಟಿದ್ದೇವೆ. ಯಾಕಂದ್ರೆ ಆವತ್ತು ಎಲ್ಲರಿಗೆ ಪಂಪು ಸೆಟ್ ಫ್ರೀಯ ಮೂಲಕ ಕೃಷಿ ಬದುಕಲ್ಲಿ ತಾವು ತೊಡಗಿಸಿಕೊಳ್ಳುವುದಂತ ಫ್ರೀ ಕರೆಂಟ್ ಕೊಟ್ಟವರು ಆವತ್ತು ಕಾಂಗ್ರೆಸ್ನಲ್ಲಿದ್ದ ಎಸ್ ಬಂಗಾರಪ್ಪನವರದ ಬಹಳ ಹೆಮ್ಮೆಯಿಂದ ನಾನು ಹೇಳ್ತೇನೆ. ಅದೇ ರೀತಿ ನಿಟ್ಟೆ ವಿನಯಗಡವರ ಹೆಸರಿಟ್ಟಿದ್ದೇವೆ. ಅದೇ ರೀತಿ ನಮ್ಮೆಲ್ಲರ ನಾಯಕರಾದ ಹೆಬ್ರಿ ಭಾಗದ ನಮ್ಮ ನಾಯಕರಾದ ಎಚ್ ಪ್ರಸನ್ನ ಬಳ್ಳಾಲ್ ಅವರ ಹೆಸರನ್ನು ಇಟ್ಟಿದ್ದೇವೆ. ಬಂಧುಗಳೇ, ಇದೆಲ್ಲ ನಿಮ್ಮ ಗಮನಕ್ಕೆ ಯಾಕೆ ತರ್ತೇವೆ ಅಂದ್ರೆ ನಮ್ಮನ್ನು ಗತಿಸಿ ಹೋಗಿ ಈ ಒಂದು ನಮಗೇನು ಸಂದೇಶವನ್ನು ಕೊಟ್ಟಿದ್ದಾರ ಅದರ ಪುನರಪಿ ನೆನಪಿಸಿಕೊಳ್ಳುವುದೆಲ್ಲ ನಮ್ಮ ಕರ್ತವ್ಯ ಅಂತ ಹೇಳುತ್ತಾ ಪುನರಪಿ ಇಲ್ಲಿ ಬಂದ ಬಂಧುಗಳಿಗೆಲ್ಲ ವಂದಿಸುತ್ತಾ ಮುಂದಿನ ದಿನದಲ್ಲಿ ನಿಮ್ಮ ಜೀವನದಲ್ಲಿ ಶಾಂತಿ, ಸುಖ, ನೆಮ್ಮದಿ ಬರಗಿ ಯುವಕರಿಗೆ ಕೈ ತುಂಬ ಕೆಲಸ ಸಿಕ್ಕಿ ಸಂಪಾದನೆ ಮಾಡಿ ಅವರ ತಂದೆ ತಾಯಿಯನ್ನು ಸಾಕುವಂತ ಶಕ್ತಿ ಭಗವಂತ ಅವರಿಗೆ ನೀಡಲಿ ಅಂತ ಹೇಳುತ್ತಾ ನಿಮ್ಮ ಜೊತೆ ಯಾವತ್ತು ನಾನು ಮೇಡಮ್ ಹತ್ರ ಹೇಳ್ತೇನೆ, ಮೇಡಮ್ ನಮ್ಮಲ್ಲಿ ಸುಮಾರಷ್ಟು ರಸ್ತೆಗಳಿವೆ, ನನಗೆ ದಿನಾ ಬಂದು ನನ್ನ ಕಾರ್ಯಕರ್ತರು ಬೈತಾ ಇದ್ದಾರೆ ಮೇಡಮ್, ಮುಂದಿನ ದಿನದಲ್ಲಿ ತಾವೆಲ್ಲ ಕೆಲಸವನ್ನು ಮಾಡಿ ಕೊಡಬೇಕು, ನೀವು ಕೊಡ್ತೀರ ಅನ್ನೋ ನಮಗೆ ನಂಬಿಕೆಯನ್ನು ಭರವಸೆಯೂ ಇದೆ. ಅವರಿಗೆಲ್ಲ ಹೇಳಿದ್ದೇನೆ ಸ್ವಲ್ಪ ಕಾಯಿರಿ ಅಂತ, ಯಾಕಂದ್ರೆ ಎಲ್ಲ ಗ್ಯಾರಂಟಿ ಯೋಜನೆ ಮೂಲಕ ಜನರ ಮನೆಯನ್ನು ತಲುಪುವ ಕೆಲಸವನ್ನು ಮಾಡ್ತಾರೆ. ಮುಂದಿನ ಹಂತದಲ್ಲಿ ಎರಡನೇ ಹಂತವಾಗಿ ಎಲ್ಲ ಒಂದು ರಸ್ತೆ ಇರ್ಬೋದು, ಈ ಭಾಗದ ಏನು ಜನರ ಬೇಡಿಕೆ ಉಂಟು ಅದನ್ನೆಲ್ಲವನ್ನು ನಿರ್ವಹಿಸುವ ಕೆಲಸವನ್ನು ಮೇಡಮ್ ಹೇಳ್ತಾರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೇಳರ ಬರುವ ಮಹಾಮಸ್ತಕ ವಿಷಯ ಬಗ್ಗೆ ಹಾಗೂ ನಮ್ಮ ಏನದು karkala ದ ಆ ಕಪ್ಪು ಚುಕ್ಕೆಯಾಗಿರೋ ಪರಶುರಾಮನ ಬಗ್ಗೆ ಮೇಡಮ್ ಮುಂದಿನ ಅವರ ಭಾಷಣದಲ್ಲಿ ಎಲ್ಲ ವಿಸ್ತಾರವನ್ನು ಪ್ರಸ್ತಾಪಿಸಲಿದ್ದಾರೆ. ಇಷ್ಟು ಹೇಳಿ ಇಂದು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ತುಳುನಾಡು.